ಹೋಗೈತೆ, ನಾ ಇದ್ದಾಗ ಹೋಗೈತಂತ. ನಾ ಇದ್ದಾಗ ಕಾರ್ಪಸ್ ಫಂಡ್ ಮುಟ್ಟು ಧೈರ್ಯ ಇದ್ದಿಲ್ಲ ಯಾರಿಗೂ. ಏನು ಇವ್ರ ಸರ್ಕಾರ ಬಂದ್ಮೇಲೆ ಕಾರ್ಪಸ್ ಫಂಡ್ ಹೋಗ್ಯದ. ಇಷ್ಟು ಜ್ಞಾನ ಇಲ್ಲ ಇವನಿಗೆ. ಸ್ಥಳಾಂತರಕ್ಕೆ 15 ವರ್ಷದಿಂದ ಹೋರಾಟ ನಡೀತೈತಂತ. ಯಾವಾಗ ಇವ ಹೋರಾಟ ಮಾಡಾನೆ? 15 ವರ್ಷ ಕಾಂಗ್ರೆಸ್ನಾಗ JDSನಾಗ ಪಕ್ಷೇತರಿದ್ದ. ನಡವಳಿಕೆ ದಬ್ಬಾಳಿಕೆಯಿಂದ ಪಕ್ಷ ಸೋಲಬೇಕಾಗಿದೆ ಅಂತ ಅವರಿದ್ದರ ಕ್ಷೇತ್ರದಲ್ಲಿ BJP ಬೆಳೆಯುವುದಿಲ್ಲಂತ. ಕಾರಜೋಳ ಸಾಹೇಬ್ರು ಎಷ್ಟು ಓಟ್ನ್ಯಾಗ ಸೋತಾರ ನಿಮ್ಗೆ ಗೊತ್ತದ, ನಾ ಎಷ್ಟು ಓಟ್ನ್ಯಾಗ ಸೋತೀನಿ ಗೊತ್ತದ. ಕಾರ್ಯಕರ್ತರು ಎಷ್ಟು ಎಲ್ಲ ಕಾರ್ಯಕರ್ತರಿಗೆ ಒಂದಿಲ್ಲ ಒಂದರ ಕಡೆ ಸೇರ್ಪಡೆ ಮಾಡೋದು, ನಗರ ಗ್ರಾಮೀಣ ಮಂಡಳ ಅವ್ರೇನೋ ಅವ್ರ ಸಂಬಂಧಿಕರು ನಮ್ಮ ಸಂಘದಾಗ ನೌಕರಿ ಮಾಡ್ತಾರಂತ, ಅವರು ಅದಕ್ಕೆ ಹೆದರಿ ಸುಮ್ಮಿರ್ತಾರಂತ. ಅವ್ರಿಗೆ ಅಂಗಡಿ ಬಾಡಿಗೆ ಕೊಡ್ತೀವಂತ, ಎಲ್ಲರಿಗೂ ಕೊಡ್ತೀವಿ ಅಂಗಡಿ ಬಾಡಿಗೆ. ನೀನು ಕೇಳಿ ಬಂದು ನಿನಗೂ ಕೊಡ್ತೀನಿ ಬಾಡಿಗೆ. ನಮ್ಮ ಡಿಪಾಸಿಟ್ಟು ನಮ್ಮ ಬಾಡಿಗೆಗೆ ಒಪ್ಪಿದ್ರೆ ನಿನಗೂ ಕೊಡ್ತೀನಿ. ನೀನು ಏನಾರ ಕೆಲಸ ಮಾಡ್ತಿದ್ರೆ ಕಾಂಟ್ರಾಕ್ಟ್ ಅದೇ ಅದರಲ್ಲ, ಒಂದು 4 ಮಂದಿ ಕರ್ಕೊಂಡು ಕಾಂಟ್ರಾಕ್ಟ್ ಹಿಡಿದಿ, ನೀನು ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ರೆ ಟೆಂಡರ್ ಹಾಕು, ನಿನಗೂ ಕೊಡ್ತೀನಿ ಕೆಲಸ. 170 ಶಿಕ್ಷಣ ಸಂಸ್ಥೆ ಅದಾವ ನನ್ನ, 50,000 ಮಕ್ಕಳು ಓದ್ತಾರೆ, 7,000 ಜನ ಕೆಲಸ ಮಾಡ್ತಾರ. 40-42 ಇದ್ದ ಸಂಸ್ಥೆ 170ಕ್ಕೆ ಬಂದಾವು. ಪೂಜಾರಿ, ನಿನ್ನ ಕೈಯಾಗ RT ದೇಸಾಯರು ಕಟ್ಟಿದಂತ ತುಳಸಿ ಹನುಮಪ್ಪನ ಗುಡಿನ ಇವತ್ತಿಗೂ ಉದ್ಧಾರ ಆಗಿಲ್ಲ. ಗುಡಿ ಕಟ್ಟಿದವ್ರು ಎಲ್ಲಿ ಹೋದ್ರೆ ಏನು, ಅಲ್ಲಿದೆಲ್ಲ ಪೂಜೆ ಬ್ಯಾರೆಯವ್ರ ಪೂಜಾದ ಹಕ್ಕು ಸಹಿತ ನೀನೇ ತಗೊಂಡು ಅದನ್ನ ತಿನ್ಕೋತ ಕುಂತಿ. ನಾ ಬಂದ್ಮ್ಯಾಗ ನಾ ಶಾಸಕ ಆಗಿಂದ ಅದನ್ನ ಸರ್ಕಾರಿ ಮುಜರಾಯಿ ದೇವಸ್ಥಾನ ಮಾಡೀನಿ. ಅದನ್ನ ಮೊದಲನೇ ಸರಿ ನನ್ಗ ಬರ್ತಿತ್ತದು. ಇಲ್ಲಾಂದ್ರೆ ಅದ್ರಾಗಿನ ಬಂಗಾರ ಬೆಳ್ಳಿ ಎಲ್ಲ ತಿನ್ಕೊಂತ ಇವನ ಕೂತಿದ್ದ. ಈಗೇನ್ ದೇಣಿಗೆಗೆ ಹೋಗಿ ಹಾಕ್ತಾರ, ಅದನ್ನೆಲ್ಲ ತಹಶೀಲ್ದಾರ್ ತಗೊಂಡೋಗಿ ಸೀಸ್ ಮಾಡಿ ಬ್ಯಾಂಕಿಗೆ ತುಂಬ್ತಾರ. ಆದ್ರೂ ಆರ್ತಿಯಾಗಿಂದ ಎಬ್ಬಿಸ್ಕೊಂತಾನಿವ. ಅವ್ರ ಅಣ್ಣತಮ್ಮರದು ಪೂಜಾರಿಕೆ ಹಕ್ಕು ಸಹಿತ ತಾನೇ ತಗೊಂಡನ. ಫಿಟ್ ಅಂತ ನಾನು ಏನದು ಸಮಾಜಕ್ಕ ಏನ ಹೇಳನಿಲ್ಲ. ಅಧಿಕಾರದಲ್ಲಿದ್ದಾಗ ಭ್ರಷ್ಟಾಚಾರ. ಇದು ಎಮ್ಮಿ ಬಾಯಿಲ ಭಗವದ್ಗೀತಾ ಕೇಳ್ದಂಗ ಆತೀವ್ ನಾನು. ಎಮ್ಮಿ ಭಗವದ್ಗೀತಾ ಹೇಳ್ತಂತ, ಮುಂಜಾನೆ ಸಂಜೆವರೆಗೂ, ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಕೆಲಸ ಇಲ್ಲದ ಮನುಷ್ಯ ನೀನು. ಅದ ಕಲೆಕ್ಷನ್ ನಿನಗೆ ಒಂದು ಉದ್ಯೋಗ. ನಿನ್ನ ಬಾಯಿಲೆ ನಾ ಭ್ರಷ್ಟಾಚಾರ ಏನಿದ್ರು ನಿನ್ನ ಭ್ರಷ್ಟಾಚಾರದ್ದು ಕೊಡು, ಸಾಬೀತು ಮಾಡು, ಇಲ್ಲ ನಿಖರವಾಗಿ ಹೇಳು. ನಿನ್ನ ಮೇಲೆ ನೋಟಿಸ್ ಕೊಡು ಸರ್, ದಾವ ಮಾಡ್ತೀನಿ ನಿನ್ನ ಮೇಲೆ.
ಇದ್ರೊಳಗೆ ABCD ಗೊತ್ತಿಲ್ಲ ಅಂತಲ್ಲಿ, ಪಕ್ಷದೊಳಗೆ ಬೂತ್ ಮಟ್ಟದ ಅಧ್ಯಕ್ಷನೂ ಆಗಿಲ್ಲ ಅಂತ. ಬೂತ್ ಮಟ್ಟದ ಅಧ್ಯಕ್ಷರನ್ನ, ಜಿಲ್ಲಾ ಮಟ್ಟದ ಅಧ್ಯಕ್ಷರನ್ನ, ತಾಲೂಕಾ ಗ್ರಾಮೀಣ ಮಂಡಳಕ್ಕ, ನಗರ ಮಂಡಳಕ್ಕೆ ಅಧ್ಯಕ್ಷರನ್ನ ಮಾಡೋರು ನಾವು. ನಾವ ಆಗಬಾರ್ದು ಎಲ್ಲ. ಮತ್ತು ಹೊರಗೆ ಹಾಕಿದವರು ಗದ್ದಿಗೌಡರ ಕಾಲದಾಗ ಎಲೆಕ್ಷನ್ದೊಳಗೆ ಅವರು ಪಾರ್ಟಿ ಸೇರ್ಯಾರ ಅಂತ ಹೇಳ್ಯಾರ. ಗದ್ದಿಗೌಡರಿಗಾಗ್ಲಿ ನನಗಾಗ್ಲಿ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಅಧಿಕಾರ ಇಲ್ಲ. ಇವನಿಗೆ ಪಕ್ಷದ ಸಿದ್ಧಾಂತನ ಗೊತ್ತಿಲ್ಲ ಏನು. ಅದನ್ನ ಯಾರು ಹೊರಗೆ ಹಾಕಿರ್ತಾರ? ನಗರ ಮಂಡಳದವರಿದ್ರೆ ನಗರ ಮಂಡಳದವರಿಗೆ ಅವರು ತಪ್ಪೊಪ್ಪಿಗೆ ಕೊಡಬೇಕು, ಗ್ರಾಮೀಣ ಮಂಡಳದವ್ರಿಗೆ ಕೊಡ್ಬೇಕು, ಅವ್ರು ಮಾಡ್ಬೇಕು. ಅವ್ರು ಇಲ್ಲ ಅಂದ್ರೆ ಜಿಲ್ಲಾಧ್ಯಕ್ಷರು ಅವ್ರನ್ನ ವಾಪಸ್ ತಗೊಳ್ಳೋ ಪ್ರಕ್ರಿಯೆ ಮಾಡ್ಬೇಕು. ನಾ ಗದ್ದಿಗೌಡರ ಜೋಡಿ ಮಾತಾಡಿದೆ, ಏನ್ರಿ ಎಲ್ಲಾರ ಸೇರಿಸ್ಕೊಂಡ್ರಿ? ನಾ ಎಲ್ಲಿ ಸೇರಿಸ್ಕೊಂಡಿಲ್ಲ. ಆದ್ರೆ ನಮ್ಮ ಎಲೆಕ್ಷನ್ದಾಗ ಮಾತ್ರ ಅಡ್ಡಾಡ್ತಿದ್ರು ಅಷ್ಟ. ನಾ ಉಳಿದದ್ ನನ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ರು ಅವ್ರು. ನೀವು ಗದ್ದಿಗೌಡರು ಬಂದಾಗ ಕೇಳ್ರಿ ಇನ್ನೊಮ್ಮೆ ಅವ್ರ.